ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಅವರಿಂದ ಕೊಡಗಿನ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಸ್ವೆಟರ್ ವಿತರಣೆ ಮಾಡಲಾಯಿತು. ಅಪ್ಪಚ್ಚು ರಂಜನ್ ಅವರ ಸಹೋದರ, ವಿಧಾನ ಪರಿಷತ್ನ ಸದಸ್ಯರಾದ ಮಂಡೇಪಂಡ ಸುಜಾ ಕುಶಾಲಪ್ಪ ಅವರು ಅಂಬತ್ತಿಯ ಸರ್ಕಾರಿ ಶಾಲೆಯ 1ರಿಂದ 8ನೇ ತರಗತಿಯ ಮಕ್ಕಳಿಗೆ ಸ್ವೆಟರ್ ವಿತರಣೆ ಮಾಡಿದರು. ಸುಜಾ ಕುಶಾಲಪ್ಪ ಮಾತನಾಡಿ, ಕೊಡಗಿನ ಹವಾಮಾನ ಬದಲಾವಣೆಯಾಗಿ ಚಳಿಗಾಲ ಮುಕ್ತಾಯವಾಗುವ ಸಮಯ ಬಂದರೂ ಇನ್ನೂ ಕೂಡ ಚಳಿ ಕಡಿಮೆಯಾಗಿಲ್ಲ. ಮಕ್ಕಳು ಬೆಳಿಗ್ಗೆ ಎದ್ದು ಶಾಲೆಗೆ ಬರಲು ಹಿಂದೇಟು ಹಾಕ್ತಾ ಇರುವುದು ಕೂಡ ಕಂಡುಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಅವರು ಈ ರೀತಿಯ ಕ್ರಮವನ್ನು ಹಾಕಿಕೊಂಡಿದ್ದಾರೆಂದರು. ಈ ಸಂದರ್ಭ ವಿರಾಜಪೇಟೆ ತಾಲೂಕಿನ ಬಿಜೆಪಿ ಅಧ್ಯಕ್ಷ ಸುವಿನ್ ಗಣಪತಿ, ಅಂಬತ್ತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನರೇನ್, ನಾಣಯ್ಯ, ತಿಮ್ಮಯ್ಯ, ಬೋಪಣ್ಣ, ಶಿಕ್ಷಕ ವರ್ಗದವರು ಹಾಜರಿದ್ದರು.
ಅಲ್ಲ, ನಿಮ್ಮದು ಫಸ್ಟ್ ಪ್ರಾರ್ಥನೆ ಮಾಡಿಸಿ.
ಮೇಡಮ್, ಇಲ್ಲಿ ಬನ್ನಿ, ಹಿಂಗೆ ಬನ್ನಿ.
ಈಗಾಗಲೇ ಹೇಳಿದಾಗೆ ಪ್ರತಿ ಕೊಡಗು ಜಿಲ್ಲೆಯ ಶಾಲೆಗಳಿಗೆ ಸ್ವೆಟರ್ ವಿತರಣೆಯನ್ನು ಮಾಡುವ ಕಾರ್ಯಕ್ರಮ, ನಿಮ್ಮ ಆರೋಗ್ಯ ದೃಷ್ಟಿಯಲ್ಲಿ ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಪ್ರತಿಯೊಬ್ಬ ಮಕ್ಕಳು ಅಷ್ಟೇ ಒಳ್ಳೆ ವಿದ್ಯಾಭ್ಯಾಸ ಓದಿ ಈ ದೇಶಕ್ಕೆ ಒಳ್ಳೆಯ ಉತ್ತಮ ಪ್ರಜೆಯಾಗಿ ಬದುಕಬೇಕು. ಹಾಗೆ ಏನು ಈ ಶಾಲೆಯಲ್ಲಿ ಓದಿದ ಶಾಲೆಯ ಶಿಕ್ಷಕರುಗಳಿಗೂ ಗುರುಗಳಿಗೂ ಅವರಿಗೂ ಹೆಸರು ತರುವ ಹಾಗೆ, ಹಾಗೆ ನಿಮ್ಮ ಪೋಷಕರುಗಳಿಗೂ ಹೆಸರು ತರುವ ಹಾಗೆ, ನಿಮ್ಮ ಮುಂದಿನ ಜೀವನ ಪೀಳಿಗೆ ಯಾವುದು ನಿಮ್ಮ ಯಾವುದಾದ್ರೂ ಒಂದು ಪ್ರತಿಭೆ ಇರ್ತದೆ, ಆ ಪ್ರತಿಭೆಯನ್ನು ಆಯ್ಕೊಂಡು ಅದನ್ನು ಮುಂದಕ್ಕೆ ಹೋಗುವಂಥ ಜವಾಬ್ದಾರಿ ನಿಮ್ಮ ಮೇಲೆ. ಒಳ್ಳೆಯ ಕಲಿತು ನೀವು ವಿದ್ಯಾವಂತರಾಗಿ ನಿಮ್ಮ ಸ್ವಯಂ ಉದ್ಯೋಗದಲ್ಲಿ ಇದು ಮಾಡಿ ಒಂದು ಉತ್ತಮ ಪ್ರಜೆಯಾಗಿ ಬೆಳೀಲಿಕ್ಕೆ ಎಲ್ಲ ದೇವರ ಆಶೀರ್ವಾದ ಇರಲಿ, ಒಳ್ಳೆಯ ಮುಂದೆ ಬರಲಿ ಅಂತೇಳಿ ಆಶಿಸ್ತಾ ನನ್ನ
ಇಲ್ಲ, ಇಲ್ಲ, ಸ್ವಲ್ಪ ಮಕ್ಕಳಿಗೆ ಮಾತ್ರ ಕೊಟ್ಟು ಸ್ಟಾಪ್ ಮಾಡ್ಸೋಣ. ಎತ್ಕೊಂಬ. ಇದೇ ಮೇನ್ ಬೇಕಾಗಿದ್ದು.
ನಮ್ಮಲ್ಲಿ ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಸ್ವೆಟರನ್ನು ವಿತರಣೆ ಮಾಡುವಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ಸುಜಾ ಕುಶಾಲಪ್ಪನವರು, MLC ಅವರು, ವಿಧಾನ ಪರಿಷತ್ ಸದಸ್ಯರು ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಈ ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ ಮತ್ತು ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ.
ಮಂಡೇಪಂಡ ಸುಜಾ ಕುಶಾಲಪ್ಪನವರು ತಮ್ಮ ಆಸೀನವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಕೊಡಗು ಜಿಲ್ಲೆಯಲ್ಲಿ ಈ ಸ್ವೆಟರ್ ವಿತರಣೆ ಮಕ್ಕಳಿಗೆ ನಮ್ಮ ಸೋಮವಾರಪೇಟೆ ಮಾಜಿ ಶಾಸಕರು, ಮಾಜಿ ಮಿನಿಸ್ಟರಾದ ರಂಜನ್ ಅಪ್ಪಚ್ಚು ಅವರ ಮುಖಾಂತರ ಇವತ್ತು ಕೊಡಗು ಜಿಲ್ಲೆಯಲ್ಲಿ 30,000 ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಗಳಿಗೆ ಆ ಸ್ವೆಟರ್ನ ವಿತರಣೆ ಕಾರ್ಯಕ್ರಮ. ಹಾಗೆ ವಿರಾಜಪೇಟೆ ತಾಲೂಕಲ್ಲಿ ನಾನು ವಿತರಣೆ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಮಕ್ಕಳು, ಯಾಕೆಂತ ಹೇಳಿದ್ರೆ ಕೊಡಗು ಜಿಲ್ಲೆಯಲ್ಲಿ ಕೆಲವು ವರ್ಷಗಳಿಂದ ಭಾಳ ಚಳಿ, ಆ ಚಳಿ ಇದಕ್ಕೋಸ್ಕರ ತಮ್ಮ ಆರೋಗ್ಯದ ಸುರಕ್ಷತೆಗೋಸ್ಕರ.